ಹಾಯ್, ಎಲ್ಲರಿಗೂ ನಮಸ್ತೆ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಮಾದೋಲಿ ಬರ್ತಾ ಇರಲಿಲ್ಲ ಮಾಡೋಕ್ಕೆ ಮುಂಚೆ. ನಮ್ಮ ಮಮ್ಮಿ ಫೋನ್ ಮೇಲೆ ಹೇಳ್ಕೊಟ್ಟಂಗೆ ನಾನು ಮಾಡಿದ್ದೀನಿ ನೋಡಿ. ಹಾಗೆ ಪೂಜೆ ಮಾಡಿದೆ. ರಂಗೋಲಿ ನನ್ನ ಮಗ ತೆಗ್ದಿದ್ದು. ಈ ಥರ ಪೂಜೆ ಮಾಡಿದ್ದೀನಿ. ಜಗಲಿ ಮೇಲೆ ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ಗಡಿಗೆ ಇಟ್ಟು ಅದರಲ್ಲಿ ಎಲ್ಲ ಸಂಕ್ರಾಂತಿದು ಎಳ್ಳು ಮತ್ತು ಗಜ್ರಿ, ಕಡ್ಲಿ ಇದೆಲ್ಲ ಹಾಕಿ, ಕಬ್ಬು ಹಾಕಿ ಪೂಜೆ ಮಾಡ್ತೀವಿ. ಮತ್ತು ನಮ್ಮ ತಮ್ಮ ಊರಿಂದ ಬಂದಿದ್ದ. ಮತ್ತು ನೋಡಿ, ಸಜ್ಜೆ ರೊಟ್ಟಿ, ಬಾಳೆಹಣ್ಣು, ಕಡ್ಲಿ ಗಿಡ ಮತ್ತು ವಡೆ ಹಿಟ್ಟು, ಮಾದೋಲಿ, ಹೋಳಬಾಣ ಮತ್ತು ಒಣ ಖಾರ, ಆಮೇಲೆ ಪಚಡಿ, ಪಲ್ಯ ಇದೆಲ್ಲ ತೊಗೊಂಡು ಬಂದಿದ್ದ. ಆಮೇಲೆ ನಮ್ಮ ದೇವಸ್ಥಾನದಲ್ಲಿ ಪಾರಾಯಣ ನಡೀತಾ ಇತ್ತು. ಅದು ಮನೆ ಮುಂದೆ ಪಾಲ್ಕಿ ಬಂದಿತ್ತು. ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಭಜನೆ ಮಾಡ್ತಾ ಇದ್ದಾರೆ ನೋಡಿ, ಖುಷಿ ಆಗುತ್ತೆ. ಆಮೇಲೆ ಮಕ್ಕಳದು ಡ್ರಾಯಿಂಗ್ ಕಾಂಪಿಟೇಷನ್ ಇದ್ದಾಗ ಕರ್ಕೊಂಡೋಗಿದ್ದೆ. ಎಷ್ಟು ಮಕ್ಕಳು ಭಾಗ ತೊಗೊಂಡಿದ್ದಾರೆ, ಅದರಲ್ಲಿ ಭಾಗವಹಿಸಿದ್ದಾರೆ ಡ್ರಾಯಿಂಗ್ ಪೇಪರಲ್ಲಿ. ಎಲ್ಲರಿಗೂ ಇಷ್ಟ ಅನಿಸುತ್ತೆ ಡ್ರಾಯಿಂಗು. ನನ್ನ ಮಕ್ಕಳು ಕೂಡ ಇಷ್ಟ, ಕರ್ಕೊಂಡೋಗಿದ್ದೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್, ಸಾರಿ, ಬ್ಲಾಗ್ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್.